ಹೊಡಿಬೇಕಾದ್ರೆ ಬೇರಿಗೆ ಹೋಗುತ್ತೆ, ಬ್ಲೇಡ್ ಸೆಟ್ ಬೇರಿಗೆ ಹೋಗುತ್ತೆ. ಬೇರಿಗೆ ಹೋಗೋದ್ರಿಂದ ಬೇರುಗಳು ಕಟ್ಟಾಗ್ತವೆ. ಬೇರುಗಳು ನೋಡ್ಕೊಂಡು ಕಲ್ಟಿವೇಶನ್ ಮಾಡ್ಕೋಬೇಕು. ಇದರಲ್ಲಿ ನಾವು ಅಟ್ಯಾಚ್ಮೆಂಟಲ್ಲಿ ಎರಡು ರೀತಿ ಮಾಡಲ್ ಇದೆ. ಒಂದು ಬಂದು ಎರಡು ಸಾವಿರದ ಒಂಬೈನೂರದ್ದೊಂದು ಮಾಡಲ್ ಇದೆ, ಮೂರುವರೆ ಸಾವಿರದ್ದೊಂದು ಮಾಡಲ್ ಇದೆ. ಇದರಲ್ಲಿ ಇನ್ನೂ ಒಂದು ಮಾಡಲ್ ಬರುತ್ತೆ. ಆ ಮಾಡಲ್ ಬಂದು ಎರಡೂವರೆ ಸಾವಿರದ್ದು ಮಾಡಲ್ ಸಿಗುತ್ತೆ. ಮೂರು ಮಾಡಲಲ್ಲಿ ಈಗ ಅವೈಲಬಿಲಿಟಿ ಜಾಸ್ತಿ ಮೂವಿಂಗ್ ಇರೋದು ಬಂದು ಇದು ಎರಡು ಸಾವಿರದ ಒಂಬೈನೂರದ್ದೊಂದು, ಮೂರುವರೆ ಸಾವಿರದ್ದೊಂದು. ಮೂರುವರೆ ಸಾವಿರದ್ದು ಒಂಚೂರು ಡೆಪ್ತ್ ಚೆನ್ನಾಗಿ ಹೋಗುತ್ತೆ. ಬೇರೆ ಬೇರಲ್ಲಿ ಸುತ್ತಮುತ್ತ ನೋಡ್ಕೊಂಡು ಹೊಡ್ಕೋಬಹುದು. ಈಗ ಅಡಿಕೆ ಗಿಡ ಸುತ್ತ ಹೊಡ್ಕೊಬೇಕಾದ್ರೆ ಮೊದಲನೇದಾಗಿ ಬಂದು ಕ್ಲೀನಾಗಿ ಇನ್ನೂ ಒಂದು ಸಲ ಹೇಳ್ತೀನಿ, ರೈತರು ಕರೆಕ್ಟಾಗಿ ಕೇಳಿಸ್ಕೋಬೇಕು. ಈಗ ಅಡಿಕೆ ಗಿಡ ಸುತ್ತ ಬಂದು ಕಳೆ ಫಸ್ಟ್ ಹೊಡ್ಕೊಂಡಿರ್ಬೇಕು, ಅಥವಾ ಹೊಲನೆಲ್ಲ ಹೊಲನೆಲ್ಲ ನೆನಿಬೇಕು ಅಂತ ಏನಿಲ್ಲ. ಡ್ರಿಪ್ಪಲ್ಲಿ ನೀರು ಬಿಟ್ಕೊಂಡ್ರು ಅಡಿಕೆ ಗಿಡದ ಬುಡ ನೆನೆಸ್ಕೊಂಡು ಕಳೆ ನೀಟಾಗಿ ಹೊಡ್ಕೊಂಡು ಆಮೇಲೆ ಇದನ್ನ ಹೊಡ್ಕೊಂಡ್ರೆ ಗುಣಿ ಆಗುತ್ತೆ. ಯಾಕೆ ಕಳೆ ಹೊಡ್ಕೊಂಡು ಗುಣೆ ಮಾಡ್ಬೇಕು ಅಂದ್ರೆ ಇದು ಸ್ಟ್ರೈಟ್ ಬ್ಲೇಡ್ ಬರುತ್ತೆ. ಇದು ರೋಟಾವೇಟ್ರ್, ಇದು ಟಿಲ್ಲರ್ ಬ್ಲೇಡ್ಸ್ ಬರುತ್ತಲ್ಲ, ಆ ಥರ ಬ್ಲೇಡ್ ಆದರೆ ನೆಲಕ್ಕೋಗಿ ಉಕ್ಕಣುತ್ತೆ, ನೀಟಾಗಿ ಗುಣೆ ಮಾಡುತ್ತೆ ಅಂತ ಹೇಳ್ಬೋದು. ಆದರೆ ಅದರಲ್ಲಿ ಗುಣೆ ಮಾಡಕ್ಕೆ ಬರಲ್ಲ. ಆ ಥರ ಬ್ಲೇಡ್ ಸೆಟ್ಟು ಕೊಟ್ಟು ಡೆಮೋ ಮಾಡಿ ನೋಡಿದೀವಿ, ಗುಣೆ ಮಾಡಕ್ಕೆ ಬರಲ್ಲ.